ಗ್ರಾಹಕರ ಹಣ ಲಪಟಾಯಿಸಿದ ಸಿಎಸ್ಪಿ ಪ್ರತಿನಿಧಿ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಎಸ್ಬಿಐ ಗ್ರಾಹಕ ಸೇವಾ ಕೇಂದ್ರದ ಸಿಎಸ್ಪಿ ಪ್ರತಿನಿಧಿಯೊಬ್ಬರು ಗ್ರಾಹಕರ ಗಮನಕ್ಕೆ ತಿಳಿಸದೆ ಹಣವನ್ನು ತೆಗೆದು ವಂಚಿಸಿದ ಪ್ರತಿನಿಧಿ ಹಾಗೂ ಈ ಸೇವಾ ಕೇಂದ್ರಕ್ಕೆ ಒಪ್ಪಿಗೆ ನೀಡಿದ ಬ್ಯಾಂಕ್ನ ಆಡಳಿತ ಮಂಡಳಿಯ ತ್ವರಿತವಾಗಿ ನಮ್ಮ ಹಣವನ್ನು ಮರಳಿ ನೀಡುವಂತೆ ಒತ್ತಾಯಿಸಿ ಗ್ರಾಹಕರು ಶಾಖಾ ವ್ಯವಸ್ಥಾಪಕ ಪ್ರಶಾಂತ್ ಕುಮಾರ್ ಹಳ್ಳೂರವರಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ಎಸ್ಬಿಐ ಗ್ರಾಹಕ ಸೇವಾ ಕೇಂದ್ರದ ಕೇಂದ್ರಕ್ಕೆ ದಿನನಿತ್ಯ ಮಹಿಳಾ ಸಂಘ, ಇಎಂಐ ಹಾಗೂ ವಿಧವಾ ವೇತನ ಹಾಗೂ ವಯೋಪಿಂಚಣಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಣ ವರ್ಗಾವಣೆ, ಮರುಪಾವತಿಗೆ ಹೀಗೆ ಹತ್ತು ಹಲವು ಮೂಲಗಳಿಂದ ಬಂದ ಹಣವನ್ನು ಎಸ್ ಬಿ ಐನಲ್ಲಿ ಉಳಿತಾಯ ಖಾತೆ ಮಾಡಿಸಿ ಇಡಲಾಗ್ತಾ ಇತ್ತು. ಗ್ರಾಹಕರು ತಮ್ಮ ಖಾತೆಯಲ್ಲಿನ ಹಣವನ್ನು ಜಮಾ ಹಾಗೂ ಪಾವತಿಸಲು ಬಂದಾಗ ಬ್ಯಾಂಕ್ನವರು ಗ್ರಾಹಕ ಸೇವಾ ಕೇಂದ್ರಕ್ಕೆ ಕಳಿಸಿಕೊಡ್ತಾ ಇದ್ರು. ಆದರೆ ಎಸ್ ಬಿ ಐ ಗ್ರಾಹಕ ಸೇವಾ ಕೇಂದ್ರದ ಪ್ರತಿನಿಧಿಯೊಬ್ಬರು ಕಳೆದ ಹಲವು ತಿಂಗಳಿನಿಂದ ಬಡ ಕೂಲಿ ಕಾರ್ಮಿಕರಿಂದ ಹೆಬ್ಬಟ್ಟನ್ನು ಒತ್ತಿಸಿಕೊಂಡು ಅವರ ಖಾತೆಯಿಂದ ಮನ ಮನಸ್ಸಿಗೆ ತೋಚಿದಷ್ಟು ಹಣವನ್ನು ತೆಗೆದುಕೊಂಡು ಗ್ರಾಹಕರಿಗೆ ವಂಚಿಸಿದ್ದಾರೆ. ಈ ಘಟನೆ ನಡೆದು ನಾಲ್ಕು ತಿಂಗಳು ಕಳೆದರೂ ಕೂಡ ಬ್ಯಾಂಕ್ನ ವ್ಯವಸ್ಥಾಪಕರು ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಂಚನೆಗೆ ಒಳಗಾದ ಐವತ್ತಕ್ಕೂ ಹೆಚ್ಚಿನ ಗ್ರಾಹಕರಿಂದ ಸುಮಾರು ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ಗ್ರಾಹಕರ ಹಣವನ್ನು ವಂಚನೆ ಮಾಡಿದ್ದಾನೆ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಒಟ್ಟಿನಲ್ಲಿ ಎಂಟು ದಿನಗಳ ಒಳಗಾಗಿ ನಮ್ಮ ಹಣವನ್ನು ಮರಳಿ ಖಾತೆಗೆ ಜಮಾ ಮಾಡಿದರೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಮುಂಭಾಗದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಅಂತ ಗ್ರಾಹಕರೆಲ್ಲರೂ ಕೂಡ ಮನವಿಯಲ್ಲಿ ತಿಳಿಸಿದ್ದಾರೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ನಾವು ಯಲ್ಲಪ್ಪ ಹನುಮಾಪುರ ಅಂತ ಸಾಕಿನ ಬೆಲ್ಲಂತ್ರದಾರ. ನಾವು ಇಲ್ಲೇ ಸ್ಟ್ಯಾಂಡರ. ಎಷ್ಟೋ ಮಂದಿ ಹೆಣ್ಮಕ್ಳು ಇಲ್ಲಿ ಬಂದು ಬ್ಯಾಂಕ್ನಾಗ ನಮ್ಗೆ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ನಾವು ಅಲ್ಲಿ ಹೋಗ್ತೀವಿ ಬ್ಯಾಂಕಿಗೆ. ಹೋದಾಗ ಒಂದು ಕೆ ವೈ ಸಿ ಅಲ್ಲಿ ಯಾವುದೋ ಅಲ್ಲಿ ಅಲ್ಲಿ ಕೆಳಗೆ ಸ್ಟೇಟ್ ಬ್ಯಾಂಕ್ ಅಂತ ಕಳಿಸ್ತಿದ್ರು ಅವರು. ಒಂದು ಯಾವುದಕ್ಕೂ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೆಲಸಕ್ಕೂ ನೂರು ನೂರು ರೂಪಾಯಿ ತೊಗೊಂತಿದ್ರು ಅವರು. ಆ ಪ್ರಶ್ನೆ ಬೇರೆ. ಈಗ ಏನಾಗ್ತದೆ, ಹೆಣ್ಮಕ್ಳದು ಹೆಬ್ಬಟ್ಟು ಅವ್ರಿಗೆ ಏನು ಗೊತ್ತಾಗ್ತಿಲ್ಲ. ಅವ್ರು ಒಂದ್ಸಲ ಹೆಬ್ಬಟ್ಟು ತೊಗೊಂತಾರೆ, ಮತ್ತೊಂದು ಸಲ ಹೆಬ್ಬಟ್ಟು ತೊಗೊಂತಾರೆ, ಒಂದೊಂದು ಸಾವಿರ ರೂಪಾಯಿ ತೊಗೊಳಲ್ಲ, ಹತ್ತು ಸಾವಿರ ರೂಪಾಯಿ ಬರ್ತಂತಾರೆ, ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೇನು ಸ್ಲಿಪ್ ಕೊಡಲ್ಲ, ಏನು ಕೊಡಲ್ಲ ಅವ್ರು. ಇವ್ರು ಏನು ಮಾಡ್ತಾರೆ, ಇದೇ ಬ್ಯಾಂಕಿನ ತರಿಪೆ ಅಂತ ಅಲ್ಲಿ ಹೋಗ್ತಾರೆ. ಇದು ಇದಕ್ಕೆಲ್ಲ ಜವಾಬ್ದಾರಿ ಇದೇ ಬ್ಯಾಂಕ್ನವ್ರು. ಇವರು ಪರ್ಮಿಷನ್ ಕೊಟ್ಟಲ್ಲ, ಅವ್ರು ಅಲ್ಲಿ ಇಟ್ಟಿರ್ತಾರೆ. ಹಾಂ, ಅವರಲ್ಲಿ ಕಳಿಸಿ ಅವ್ರಿಗೆಲ್ಲ ಅಮ್ಮ ಹೆಣ್ಮಕ್ಳಿಗೆ ಅಮ್ಮ ಇದು ಮಾಡ್ತಾರೆ, ಅವ್ರು ರೊಕ್ಕ ತೊಗೊಂತಾರೆ. ಒಂದೇ ಸಲ ಹೆಬ್ಬಟ್ಟು ತೊಗೊಂಡ್ರೆ ಅವ್ರಿಗೆ ಎಷ್ಟು ಬೇಕಷ್ಟು ತೊಗೊಂತಾರೆ ಅವ್ರು. ಇವ್ರಿಗೆ ಗೊತ್ತಾಗಲ್ಲ, ಇವ್ರು ಒಂದು ಸಾವಿರ ಹೇಳಿದ್ರೆ ಒಂದೇ ಸಾವಿರ ಅಷ್ಟೇ ಕೊಟ್ಟಿರ್ತಾರೆ ಅವ್ರು. ಇದರಂತ ಇಲ್ಲಿ ನಮ್ಮ ಕಲಾಟೆ ಇಲ್ಲ, ನಮ್ಮ ಕರ ನಮ್ಮ ಆಲ್ರೆಡಿ ಇದು ಏನು ಹೆಬ್ಬಟ್ಟು ಮಿಷನ್ ಐತಲ್ಲ, ಇದು ಆಲ್ರೆಡಿ ಐತಿ ಇದು. ಅದ್ರ ಬಗ್ಗೆ ಯಾರು ದನಿ ಎತ್ತಿ ಯಾರು ಕೇಳಾಕತ್ತಿಲ್ಲ.
ಇದು ಇದು ಬಯಲ್ಗೆ ಬಂದೈತಿ, ಗೊತ್ತಾಗತ್ತ ಜನರಿಗೆ. ಇದಕ್ಕೆ ಹೇಳ್ಬೇಕಂದ್ರೆ ಸ್ಟೇಟ್ ಬ್ಯಾಂಕ್ನಾರ ಮೇನು ಹೊಣೆಗಾರ. ಇದಕ್ಕೆ ಇವ್ರು ಪರ್ಮಿಷನ್ ಕೊಟ್ಟಲ್ಲ, ಅವ್ರು ರೊಕ್ಕ ಕೊಡ್ತಾರಿಲ್ಲ, ಅವ್ರ ಕೊಡ್ತಿದ್ರಿ.
ದೊಡ್ಡ ಮಂದಿ ಆರು ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ತೊಗೊಳಣ.
ಹೆಂಗೆ ತಕೊಂಡ್ರಿ?
ಹೆಂಗೆ ರೀ, ನಾವು ಹೆಬ್ಬಟ್ಟು ಕೊಟ್ಟಿವ್ರಿ, ಹಂಗೆ ಹೋಗ್ಬಾರ್ದು ಅಂತೇಳಿ ಒಂದು ಸಾವಿರ ತೆಗಸ್ಕೊಂಡಿವಿ ನಾವು. ತೆಗಸ್ಕೊಂಡು ಒಂದು ತಿಂಗಳು ಬಿಟ್ಟು ಬಂದು ಸಹಿ ಮಾಡಕ್ಕೆ ನೋಡೇವಿ, ಸೊಸೈಟಿ ರೊಕ್ಕ ರೀ ಅದು. ಅದನ್ನ ರೊಕ್ಕ ಮೂವತ್ತು ಸಾವಿರ ರೂಪಾಯಿ ತೊಗೊಂಡ್ಬಿಟ್ಟಾರ.
ನೀವು ಎಲ್ಲಿ ತಗೊಂಡ್ರಿ? ಬ್ಯಾಂಕ್ ಬ್ಯಾಂಕ್ನಾಗ ತಗೊಲಿಲ್ಲ ಮ್ಯಾಲೆ ಹೋಗಿ ಅವ್ರ ನಿಮಗೆ ಎಲ್ಲಿ ಕಳಿಸಿದ್ರು?
ಎಲ್ಲೇನು ಡಬ್ಬಿ ಅಂಗಡಿ ಅವ. ಅಲ್ಲಿ ಅಲ್ಲಿ ಹೋಗಂತ ಅವ್ರ ಕಳ್ಸ್ಯಾರ ರೀ ಬ್ಯಾಂಕಿನವ್ರು. ಹಾಂ.
ಹೆಬ್ಬಟ್ಟು ಕೊಟ್ಟ ಮೇಲೆ ನಿಮ್ಗೆ ರೊಕ್ಕ ಕೊಟ್ಟಿಲ್ಲ ನಾವು.
ಹೌದ್ರಿ.
ಅವತ್ತೇನಂತ ಹೇಳಿ ಕಳಿಸಿದ್ರಿ?
ಅಯ್ಯ, ನಾಳೆ ಬರ್ರಿ ಅಂತ ಹೇಳಿ ಹೇಳಿ ಕಳ್ಸಿದ್ರು. ಒಂದು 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 ಸಾವಿರ ರೂಪಾಯಿಗೆ ಎರಡು ದಿನ ಎರಡು ತಕೊಂತಾನ ರೀ. ಮೂವತ್ತು ಸಾವಿರ ಹೋಗೈತೆ. ಹಾಂ.
ಎಷ್ಟು ದಿವಸ ಆತ್ರಿ ಹೋಗಿ?
ಅದೊಂದು ಎರಡು ತಿಂಗಳ ಮೇಲೆ ಆತು.
ಬ್ಯಾಂಕ್ನವ್ರು ಏನಂತಾರೆ?
ಏನಂತಾರೆ ರೀ, ಕೊಡ್ತೇವೆ ರೀ ನಾವು, ಕೊಟ್ಟಷ್ಟು ಇಸ್ಕೊರಿ ಅಂತಾರ. ಅದು ದುಡ್ದಿದ್ದ ದುಡ್ಡು ರೀ, ನಮಗೆ ಬೇಕಾಗಿಲ್ಲ ಅಂತ ನಾವು ಹೇಳೇವಿ.
ಹ್ಞೂ.
ಅದನ್ನು ಲೀಟ್ರ್ ಬರ್ದು ಕೊಟ್ಟು ಇಸ್ಕೊಂಡು ಹೋಗ್ರಿ ನೀವು ಅಂತಿದ್ರು, ಬ್ಯಾಡ ಅಂತ ಬಿಟ್ಟೇವಿ ನಾವು.
ಈ ದುಡ್ಡಿಗೆಲ್ಲ ಜವಾಬ್ದಾರಿ ಯಾರ್ರಿ ಅಂತ ಕೇಳಿ.
ಜೋರ್ ಹೇಳ್ರಿ, ಜೋಳ. ಸರ್ ಹರ್ಜನ್ ರೀ. ನನ್ನ ಮಗಳು ಬಾಯಿಲ್ಲಕ್ಕಿ. ಅದು ಅವ್ರು ಬಂದು ನಾಳೆ ಬಾ, ಇವತ್ತು ಬಾ, ನಾಳೆ ಬಾ ಅಂತೇಳಿ ಹೆಬ್ಬಟ್ಟು ತೊಗೊಂಡು ರೊಕ್ಕನ ಕೊಟ್ಟಿಲ್ಲ ರೀ. ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಹೋಗೈತಿ.
ಎಷ್ಟು ಹೋಗೈತ್ರಿ?
ಎಪ್ಪತ್ತ್ಮೂರು ರೀ. ಆ ಹುಡುಗಿ ರೊಕ್ಕನ ಬಂದಿಲ್ಲ.
ಎಪ್ಪತ್ತ್ಮೂರು ಸಾವಿರ.
ಆ ಹುಡುಗಿ ಹೊಟ್ಟೆ ಮ್ಯಾಗ ತೊಗೊಂಡು ಮಕ್ಕೊಂಬಿಟ್ಟಾರ. ಯಾವ ಬಾ ಕಬ್ಕನ್ ಹೊನ್ನಾಳಿ. ಆಕೆ ಹೆಸರು ಲಕ್ಷ್ಮಿ.
ಈ ಬ್ಯಾಂಕ್ನಾಗ ಏನಂತಾರೆ ಮ್ಯಾನೇಜರ್?
ಏ, ಒಂದು ಏನಾರ ಬರ್ದು ಕೊಡ್ತಾರೆ, ಅಲ್ಲಿ ಹೋಗು ಇಲ್ಲಿ ಹೋಗು ಅಂತೇಳಿ.
ಎಲ್ಲಿ ಹೋಗ್ಬೇಕಂತ್ರಿ?
ಯಾ ಯಾ ಅಲ್ಲಿ ಪೊಲೀಸ್ ಇಲ್ಲಿ ಹೋಗಿ, ಅಲ್ಲಿ ಹೋಗಿ, ಇಲ್ಲಿ ಹೋಗಿ ಅಂತ ಒತ್ತನಾಗಂಗಿಲ್ಲ.
ಸರ್, ಯಾ ಯಾವ ಅಕೌಂಟಿಂದ ಕಟ್ಟಾಗೈತೆ ರೀ?
ಈಗ ಒಂದು ಎರಡು ತಿಂಗಳು ಹಿಂದೆ.
ಅಲ್ಲ, ಯಾವ ಅಕೌಂಟಿಂದ ಕಟ್ಟಾಗೈತೆ?
ಆ ಹೆಣ್ಮಗು. ಆ ಹೆಣ್ಮಕ್ಳು ರೀ.
ಅಲ್ಲ, ಯಾವ ಅಕೌಂಟಿಂದ ಕಟ್ಟಾಗೈತೆ?
S B bank.
S B I ಬ್ಯಾಂಕಿಂದ. ಎಲ್ಲಿ ತೆಗ್ದಾರ?
ಅಲ್ಲಿ ತೊಳಗ್ರಿ ತೆಗ್ತೈತ್ರಿ, ಹಿಂಗೆ ಮಾಡ್ಯಾರ.
ಎಷ್ಟು ದಿವಸ ಆತ್ರಿ ಅಡ್ಡಾಡಕತ್ ನೀವು ಇಲ್ಲಿ?
ನಾವು ಈಗ ಒಂದು ತಿಂಗಳು ಆತ್ರಿಪ್ಪ.
ನಮ್ಮದು ಸಾಯಿ ಶ್ರೀ ಸಹಾಯ ಸಂಘ ಸರ್. ನಮ್ಮ ಸಂಘದಿಂದ ಅವರು ಬ್ಯಾಂಕ್ನಾಗ ನಮ್ಗೆ ಇಲ್ಲಿ ಬಂದು ತುಂಬಾಕ್ ಹೋದ್ರೆ ಅಮೌಂಟ್ ತುಂಬಿಸ್ಕೊಂಡಿಲ್ಲ ಒಂದು ವರ್ಷದಿಂದನೂ. ಅಲ್ಲಿ ಸಿ ಎಸ್ ಇದಕ್ಕೆ ಕಳ್ಸ್ಯಾರ್ರಿ. ಆಮೇಲೆ ಅದು ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ನಮ್ಮದು ಸಂಘದ ಅಮೌಂಟ್ ತುಂಬಿದ್ದು ಪಾವತಿನೂ ಕೊಟ್ಟಿಲ್ಲ, ಏನೂ ಇಲ್ಲ ರೀ ಅವ್ರು ನಮ್ಗೆ. ಮತ್ತು ಸಂಘದ ಅಮೌಂಟ್ ಕೊಡ್ಸಿಲ್ರಿ. ನಮ್ಮಂತ ಎಷ್ಟು ಜನ ಅದಾರ್ರಿ ಸರ್, ಎಲ್ಲರೂ ಇದ್ರ ವತಿಯಿಂದ ನಮ್ಗೆ ಅದನ್ನ ಏನಾರು ಒಂದು ಇದನ್ನ ಅವಕಾಶ ಮಾಡಿ ರೊಕ್ಕ ಅವ್ರ ರೊಕ್ಕ ಅವ್ರಿಗೆ ಕೊಡಾಕ ಇದನ್ನ ಮಾಡ್ಕೊಡ್ರಿ ಸರ್, ಅನುಕೂಲ ಮಾಡಿಕೊಡ್ರಿ
ಯಾವಾಗ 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 ತಂದಿರಿ?
ಸರ್. ಅದು ಒಂಬತ್ತು ತಿಂಗಳದಾಗೇನೋ ತುಂಬೇವಿ ಸರ್. ಒಂಬತ್ತನೇ ತಿಂಗಳದಾಗ ತುಂಬೇವಿ. ಪಾಸ್ಬುಕ್ಕು ಅಲ್ಲೇ ಸಿಕ್ಕೊಂಡವ್ರಿ ಸರ್ ಅವರು. ನಮ್ಮ ಪಾಸ್ಬುಕ್ಕು ಕೊಟ್ಟಿಲ್ರಿ, ಎಂಟ್ರಿನೂ ಇಲ್ಲ. ಒಟ್ಟು ಎಂಟ್ರಿನ ಮಾಡಿಕೊಟ್ಟಿಲ್ರಿ ಅವರು. ಇಟ್ಕೊಳ್ಳೋದು ಕಳ್ಸೋದು ಮಾಡ್ಯಾರಿ ಪಾಸ್ಬುಕ್ ಸಿ ಎಸ್ ಒಳಗೆ. ಮೂರು ತಿಂಗಳ ನಾವು ಏನು ಇದು ಮಾಡ್ತೇವೆ.
ಟೈಮ್ ಕೊಡ್ಸಿದ್ರಿ ಸರ್. ಇವಾಗ ಬಂದು ಕೇಳಿದ್ರೆ ಎದಕ್ಕೂ ಇದು ಮಾಡುವಲ್ರಿ ಅವ್ರು.
ಯಾವ ಬ್ಯಾಂಕ್ ಮ್ಯಾನೇಜರ್ ರೀ?
S B I bank manager sir.
ಈಗ ನಿಮ್ಮ ಅಕೌಂಟ್ನಾಗ ರೊಕ್ಕ ಐತಿಲ್ರಿ?
Account ಐತಿ ಸರ್. ಅದು ಇಪ್ಪತ್ತೇಳು ಸಾವಿರ ಅಷ್ಟೇ ಅಲ್ಲಿ ಸಿಕ್ಕೊಂಡೈತ್ರಿ ಸರ್.
ಎಲ್ಲಿ ಸಿಕ್ಕೊಂಡೈತ್ರಿ?
ಅಲ್ಲಿ ಸಿ ಎಸ್ ಒಳಗೆ ಇದು ಆಗೈತಿ ಸರ್. ಅದ್ರದ್ದು ಒಂದೇ ಮಾ ಇದನ್ನು ಸಿಗ್ವಲ್ರಿ ಸರ್ ನಮ್ಗೆ.
ಇಪ್ಪತ್ತೇಳು ಸಾವಿರ ಕಟ್ಟಬೇಕಂತ
ಕಟ್ಟಾಗ ಅದು ಕಟ್ಟೇವ್ರಿ ಸರ್. ಅದಕ್ಕೇನು ಪ್ರೂಫ್ ಒಂದು ಹಾಳಿ ಏನೋ ಕೊಟ್ಟು.
ಡೆಪಾಸಿಟ್ ಮಾಡಕ್ಕೆ
ಹ್ಞೂ ರೀ ಸರ್, ಸಂಘಕ್ಕೆ ರೀ ಸರ್.
ಅಪೋಸಿಟ್ ಆಗ್ಯಾವ್ರಿ. ಪಾಸ್ಬುಕ್ ಜಮಾ ಆಗಿಲ್ಲ, ಪಾಸ್ಬುಕ್ ಜಮಾ ಆಗಿಲ್ಲ ರೊಕ್ಕದ.
ಸಾಯಿ ಸಂಘ
ಸಾಯಿ ಸಂಘ, ಕಲಘಟಗಿ, ಅಕ್ಕಿ ಹುಲಿ. ಇಲ್ಲ, ಕೊಟ್ಟಿಲ್ಲ ಅವ್ರು, ಏನು ಕೊಟ್ಟಿಲ್ಲ ನಮ್ಗೆ.
ಅದು ಕೊಟ್ಟೇನಂತಂದಾರ್ರಿ ಹುಡುಗರು, ನೋಡ್ಬೇಕ್ರಿ ಸರ್ ಮನ್ಯಾಗ. ನಮ್ಮ ಕಡೆ ಏನು ಸಿಕ್ಕಿಲ್ರಿ ಅದು. ಈಗ ಅದ ಹಂಗ ಮೋಸ ಮಾಡ್ಯಾನ್ರಿ ಸರ್ ಅವನು. ಪ್ರೂಫ್ ಇಲ್ದ ಮೋಸ, ಒಬ್ರಿಗೂ ಕೊಟ್ಟಿಲ್ರಿ ಅವನು.
ಪಾಸ್ಬುಕ್ ಅಲ್ಲೇ ಇಟ್ಕೊಂಡಾರ್ರಿ. ಪಾಸ್ಬುಕ್ ನಮಗೆ ಹೊಳ್ ಕೊಟ್ಟಿಲ್ಲ. ಕೇಳಿದ್ರೆ ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ಯಾರ ಗಂಡು ಮಕ್ಳು ಇದ್ರೆ ಇದ್ರಾಗ ಭಾಗವಹಿಸಂಗಿಲ್ಲ ಅಂತ ಹೇಳ್ಯಾರ್ರಿ ಅವ್ರು.
ಮೂರ್ ತಿಂಗ್ ಮೂರ್ ತಿಂಗಳದಿಂದಾನು ಕಾಡಿಸ್ಯಾರ್ರಿ ಸರ್. ಅದ್ರ ಪಾಸ್ಬುಕ್ ಕೇಳಾಕ ಹೋದ ತಕ್ಷಣ ಏನಾರ ಅನ್ನೋದು, ವಾಪಸ್ ಕಳ್ಸೋದು ಮಾಡಿ ಮಾಡಿ ಇಟ್ಕೊಂಡ್ ಕುಂತಾನ್ರಿ ಸರ್ ಮೂರ್ ತಿಂಗಳದಿಂದ. ಈಗ ಇವ್ರಿಗೆ ಹೋಗಿ ಈಗ ಮೂರ್ ತಿಂಗಳಿಂದ ಬಂದು ಕೇಳಿದಾಗ, ಇಲ್ಲ ಸರ್, ಕೊಡ್ ನಾವು ಕೊಡ್ಸೋ ವ್ಯವಸ್ಥೆ ಮಾಡ್ತೀವಿ, ನೀವೇನು ಆ್ಯಕ್ಷನ್ ತಗೋಬೇಡ್ರಿ ಅಂದ್ರಿ ಸರ್. ಮತ್ತೆ ಇವತ್ತು ಹೋಗಿ ಕೇಳಿದ್ರೆ ಅದ್ರ ಬಗ್ಗೆ ಮೂ ಇನ್ನೂ ಮೂರ್ ತಿಂಗಳೇನೋ ಮೇಲಿನ ಅಧಿಕಾರಿಗಳೇನೋ ಟೈಮ್ ಕೊಡೋಣಕತ್ತಾರಂತ್ರಿ.
ಇನ್ನು ಮೂರು ತಿಂಗಳ ಟೈಮ್ ಕೊಡಂದ
ಅದು ಯಾವ್ದೋ ಕಂಪನಿ ಅಂತರಿ ಅವ್ರು ಅವರು ಏಜೆನ್ಸಿ ಅವರು ಇನ್ನೂ ಮೂರ್ ತಿಂಗಳು ಕೊಡಿಸ್ರಿ ಅನ್ನಕತ್ತಾರಂತ್ರಿ ಅವ್ರು.
ಏಜೆನ್ಸಿ
ಇದು ಇಷ್ಟು ನಾವು ಗುದ್ದಾಡಿ ಸಾಕಾಗೈತಿ. ಇನ್ನು ಮುಂದಿಂದ ನೀವೇನು ಆ್ಯಕ್ಷನ್ ತಗೋತೀರಿ ತಗೊಳ್ರಿ ಸರ್.
ತಗೋರಿ,
ಒಟ್ಟು ಎಲ್ಲರಿಗೂ ಅವ್ರವ್ರ ದುಡ್ಡು ಅವ್ರು ಕೊಡೋದು ಅನುಕೂಲ ಮಾಡಿಸ್ಕೊಡ್ರಿ ಸರ್.
ಅನುಕೂಲ ಆಗ್ಬೇಕು. ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ ಸಂಘದವ್ರು ರೀ ಅವ್ರು.
ಸಂಘದವ್ರಲ್ರಿ ಸರ್, ವೈಯಕ್ತಿಕನೂ ಅದಾರ.
ವೈಯಕ್ತಿಕನು ಅದಾರ್ರಿ ಸರ್, ವೈಯಕ್ತಿಕನು ಅದಾರ್ರಿ ಅವ್ರು.
ನಿಮ್ದು ತಗೊಳ್ರಿ.
ಕಲಘಟಗಿಯಿಂದ ಬಸವರಾಜ್ ಹಟಗಾರ ಅಂತೇಳಿ ಕಲಘಟಗಿಯಿಂದ ಎಸ್ ಬಿ ಐ ಬ್ರಾಂಚ ಗ್ರಾಹಕರ ಸೇವಾ ಅಂತೇಳಿ ಎಸ್ ಬಿ ಐದವರ ಪರ್ಮಿಷನ್ ಕೊಟ್ಟಾಗ ಮಾತ್ರ ಅದನ್ನು ನಮ್ಮ ಸಾರ್ವಜನಿಕರಿಗೆ ಅವಕಾಶ ಕೊಟ್ಟಿರ್ತಾರೆ. ಆಲ್ಮೋಸ್ಟ್ ಎಲ್ಲ ಅವ್ರು ಅವಕಾಶ ಕೊಡಲಿಲ್ಲ ಅಂದ್ರೆ ನಾವು ಯಾರೂ ಅಲ್ಲಿ ಹೋಗುದಿಲ್ಲ. ಒಂದ ಸಾವಿರ ತೆಗಿಲಿ, ಹತ್ತು ಸಾವಿರ ತೆಗಿಲಿ, ಯಾವುದೇ ಅಮೌಂಟ್ ತೊಗೋಬೇಕಂದ್ರೂ ಅಲ್ಲೇ ಹೆಬ್ಬಟ್ಟು ಮಾಡಿ ತೋರ್ ಕಳಿಸ್ತಿದ್ರು ಅವ್ರು. ಅಲ್ಲಿ ಏನಾಗ್ಬಿಟ್ಟೈತಿ, ಅವ್ರ ಕಡೆ ನಾವು ಹೆಬ್ಬಟ್ಟು ಕೊಡಕ್ಕೆ ಹೋದಾಗ, ರೊಕ್ಕ ತೊಗೊಂಡು ಹೋಗೋದಾಗ ಇವತ್ತು ನಾವು ಒಂದು ಮೂವತ್ತು ಸಾವಿರ ರೂಪಾಯಿ ತಗೋಬೇಕಂತ ಅವ್ರ ಕಡೆ ಹೋದ್ವಿ. ಅವ್ರು ಇವತ್ತು ಹೆಬ್ಬಟ್ಟು ತೊಗೋತಾರೆ. ಹೆಬ್ಬಟ್ಟು ತೊಗೊಂಡ್ರಂದ್ರೆ ಅದು ಇವತ್ತು ಸರ್ವರ್ ಇಲ್ಲ ಅಂತೇಳಿ ವಾಪಸ್ ಕಳಿಸ್ತಾರೆ ಅವ್ರು. ಮೂವತ್ತು ಸಾವಿರ ರೂಪಾಯಿ ನಮ್ದು ಅಲ್ಲಿ ವಿಡ್ರಾಲ್ ಆಗ್ಬಿಟ್ಟೈತಿ ಈಗ ಆಲ್ರೆಡಿ. ಮತ್ತೆ ನಾವು ಮರದೇ ಏನೋ ಹೋಗ್ತೇವೆ, ಅದನ್ನು ಅವ್ರು ಹೆಬ್ಬಟ್ಟು ತೊಗೋತಾರೆ, ಅದು ಮೂವತ್ತು ಸಾವಿರ ವಿಡ್ರಾಲ್ ಆಗೈತಿ. ಆಮೇಲೆ ನಾವು ಇಪ್ಪತ್ತು ಸಾವಿರ ತಗೊಂಡ್ರೆ ಅವ ನಮ್ಗೆ ಹತ್ತು ಸಾವಿರ ಕೊಟ್ಟಾನ. ನಮಗೆ ಮೆಸೇಜು ಬರ್ತಿದ್ದಿಲ್ಲ, ಆಲ್ಮೋಸ್ಟ್ ಎಲ್ಲ ಯಾವ ಬರ್ತಿದ್ದಿಲ್ಲ. ಏ ಸರ್ವರ್ ಇಲ್ರಿ, ಬರ್ತೈತೆ ಹೋರಿ ಬರ್ತೈತೆ ಅಂತ. ಇದೇ ಥರ ನಮ್ಮದೊಂದು ಎಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟ್ ಹೋಗೈತಿ. ಅದಕ್ಕೆ ಜವಾಬ್ದಾರಿ ಎಸ್ ಬಿ ಐದವರ, ಬ್ಯಾಂಕ್ನವ್ರ. ಹಿಂಗೆ ಐವತ್ತೆರಡು ಮಂದಿ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಈಗ ಎಸ್ ಬಿ ಐದವ್ರಿಗೆ. ಆ ವ್ಯಕ್ತಿ ನೀವು ಏನು ಸಪೋರ್ಟ್ ಮಾಡಿ ಅವನಿಗೇನು ಅವಕಾಶ ಕೊಟ್ಟಿರಲ್ಲ ಇಡಾಕ, ಮತ್ತೆ ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅವ್ರು? ಇದಕ್ಕೆಲ್ಲ ಜವಾಬ್ದಾರಿ ಎಸ್ ಬಿ ಐ ಬ್ಯಾಂಕ್ನವ್ರ. ಒಂದ್ ವೇಳೆ ಏನಾದರೂ ಅವರು ನಮ್ದು ಎಲ್ಲ ಸಮಸ್ಯೆ ಬಗೆಹರಿಸ್ತಿಲ್ಲ ಅಂದ್ರೆ ಇಲ್ಲೇ ಆಫೀಸ್ ಎದುರುಗಡೆ ನಾವು ಉಗ್ರವಾದ ಹೋರಾಟ ಅಂಕಿ ಮಾಡತ್ತೇವೆ. ಯಾಕಂದ್ರೆ ಈಗ ಮೊದ್ಲೇ ಸಮಸ್ಯೆ ಐತಿ, ಸರಿಯಾಗಿ ಮಳೆ ಆಗ್ಲಿಲ್ಲ, ಮಳೆ ಆದ್ರೂ ಸರಿಯಾಗಿ ಪೀಕ್ ಇಲ್ಲ. ಇದೇ ತರ ರೈತರದ, ಹೆಣ್ಮಕ್ಳದ, ಪ್ರತಿಯೊಬ್ಬರದು, ಶಾಲಾ ಮಕ್ಕಳದ್ರಿಂದ ಹಿಡಿದ ಈ ಕಬ್ಬು ಕಡಿಯಾಕ ಬರ್ತಾರಲ್ಲ ಗ್ಯಾಂಗ್ನವ್ರದ್ದು, ಅವ್ರದಿಂದ ಹಿಡಿದು ಪ್ರತಿಯೊಬ್ಬರದ್ದು ದುಡ್ಡು ತೊಗೊಂಡನ್. ಇದಕ್ಕೆ ಅವರ ಉಗ್ರವಾದ ಕಠಿಣ ಕ್ರಮ ತಗೊಂಡೆ ನಮ್ಗೆ ದುಡ್ಡಿಂದ ಕೊಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಸಂಬಂಧಪಟ್ಟವ್ರೆ ಎಸ್ ಬಿ ಆದವ್ರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರಲಿ, ಪೊಲೀಸ್ ಇಲಾಖೆಯವರು ಇದ್ರ ಮೇಲೆ ಗಮನ ಹರಿಸ್ಬೇಕು. ಮತ್ತು ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಿರಲಿ, ಮೇಲಧಿಕಾರಿ. ಎಸ್ ಬಿ ಐ ಅಂತಂದ್ರೆ ಇಡೀ ದೇಶದಾಗ ಫಸ್ಟ್ ಬ್ಯಾಂಕ್ ಇದೆ. ಇದೇ ಥರ ಆತಂದ್ರೆ ಇದು ಎಷ್ಟು ಸಮಸ್ಯೆ ಆಗಿರ್ತೈತೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಆಮೇಲೆ ಪತ್ರಿಕಾ ಮಾಧ್ಯಮದ ಮೂಲಕ ಎಲ್ಲರೂ ನಾವು ಒಂದು ವಿನಂತಿ ಮಾಡ್ಕೋತೀವಿ, ನಿಮ್ಮ ಮುಖಾಂತರ ನಮ್ಗೆ ನ್ಯಾಯ ಸಿಗಲಿ, ಪ್ರತಿಯೊಬ್ಬರು ಅಧಿಕಾರಿ ಮೇಲೆ ಕ್ರಮ ಆಗಲಿ, ಅದು ಏನೇ ತೊಗೊಂಡ್ರು ಕೈ ಮುಗಿದು ಕೇಳ್ತೇವೆ, ನೀವು ಒಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಪ್ರತಿಯೊಬ್ಬರ ಬಗ್ಗೆ ಒಂದು ವಿನಂತಿ ಮಾಡ್ಕೋತೀವಿ. ಎರಡು ಮಂದಿ ಅಪ್ಲಿಕೇಶನ್ ಕೊಟ್ಟಿದ್ದೇವೆ. ಒಬ್ಬರದ ಮೂವತ್ತು ಸಾವಿರ ಆಗೈತಿ, ಒಬ್ಬರದ ಎಂಬತ್ತು ಸಾವಿರ ಆಗೈತಿ, ಒಬ್ಬರದ್ದು ಒಂದು ಲಕ್ಷ ಐವತ್ತು ಸಾವಿರ ಆಗೈತಿ. ಈಗಾಗಲೇ ಅಪ್ಲಿಕೇಶನ್ ಈಗಾಗಲೇ ಅಪ್ಲಿಕೇಶನ್ ಕೊಟ್ಟಿರೋ ಪ್ರಕಾರ ಹದಿನೈದು ಲಕ್ಷ ರೂಪಾಯಿ ಅಂತೇಳಿ ಅಪ್ಲಿಕೇಶನ್ ಬಂದೈತಿ. ಇದೇ ಥರ ಇನ್ನೂ ಕಲಘಟಗಿ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಎಷ್ಟು ದುಡ್ಡು ಹೋಗೈತೆ ಅಂತೇಳಿ ಇನ್ನೂ ಅವ್ರ ಗಮನಕ್ಕೆ ಬಂದಿಲ್ಲ. ಆದರೆ ಈಗ ಆಗಿರ್ತಕ್ಕಂಥ ಅನ್ಯಾಯನ ಸರಿ ಮಾಡಿ ಅವ್ರವ್ರ ದುಡ್ಡು ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ, ನಿಮ್ಮ ಮಾಧ್ಯಮದವ್ರು ಎಲ್ಲರಿಗೂ ಅನುಕೂಲ ಮಾಡಿಕೊಟ್ರೆ ಅಂತೇಳಿ ವಿನಂತಿ ಮಾಡ್ತಾರೆ. ಹದಿನೈದು ಲಕ್ಷ ರೂಪಾಯಿ ಹದಿನೈದು ಲಕ್ಷ ರೂಪಾಯಿ ಅಂತೇಳಿ ಅವ್ರ ಕಡೆಗೆ ಲೆಟರ್ ಹೋಗೈತೆ.
ಮುಂದೆ ಬಾ, ಮುಂದೆ ಬಾ.
ಐವತ್ತೆರಡು ಮಂದಿದೆ ಹದಿನೈದು ಲಕ್ಷ ರೂಪಾಯಿ ಅಂತೇಳಿ. ತಾಲೂಕು ತಾಲೂಕಿನಾದ್ಯಂತ ಇನ್ನೂ ಎಷ್ಟಾಗೈತೆ ಅಂತೇಳಿ ಅವ್ರ ಕಡೆ ಲಿಸ್ಟ್ ಐತಿ. ಇನ್ನೂ ಇದಕ್ಕೆ ಸಂಬಂಧಪಟ್ಟ ಅಪ್ಲಿಕೇಶನ್ ಕೊಡ್ತಾ ಇದ್ದಾರೆ. ಅದರ ನಮ್ಗೆ ನ್ಯಾಯ ದೊರಕಿಸ್ಕೊಡಂತೆ ತಮ್ಮೆಲ್ಲರ ಮುಖಾಂತರ ಒಂದು ವಿನಂತಿ ಮಾಡ್ಕೋತೀವಿ.